ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ, ಮಳೆಗಾಲ ಚೆಂದ ತಂಪಾಗಿ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ, ಮಳೆಗಾಲ ಚೆಂದ ತಂಪಾಗಿ. ಪಚ್ಚೆಯಾಗಿಯೇ ಕಂಡು ಹಚ್ಚಡ ಹೊದ್ದಂತೆ ಬೆಚ್ಚನೆ ಮನೆಯು ಸೊಗವಾಗಿ. ಪಚ್ಚೆಯಾಗಿಯೇ ಕಂಡು ಹಚ್ಚಡ ಹೊದ್ದಂತೆ ಬೆಚ್ಚನೆ ಮನೆಯು ಸೊಗವಾಗಿ. ಹೊಳೆ ತುಂಬಿ ಸಾಗುತ್ತ ಬೆಳೆಗೆಲ್ಲ ನೀರಾಗಿ, ಇಳೆಯಲ್ಲಿ ಚೆಂದ ನದಿ ನೀರೇ. ಹೊಳೆ ತುಂಬಿ ಸಾಗುತ್ತ ಬೆಳೆಗೆಲ್ಲ ನೀರಾಗಿ, ಇಳೆಯಲ್ಲಿ ಚೆಂದ ನದಿ ನೀರೇ. ಇಳೆಯಲ್ಲಿ ಚೆಂದ ನದಿ ನೀರೇ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ, ಮಳೆಗಾಲ ಚೆಂದ ತಂಪಾಗಿ. ಮಿತಿ ಮೀರಿ ಮಳೆಯಾಗೆ ಖತಿ ತುಂಬ ಮನದಲ್ಲಿ, ಅತಿ ಬೀಳೆ ವರ್ಷ ನೆರೆಯೆಲ್ಲ. ಮಿತಿ ಮೀರಿ ಮಳೆಯಾಗೆ ಖತಿ ತುಂಬ ಮನದಲ್ಲಿ, ಅತಿ ಬೀಳೆ ವರ್ಷ ನೆರೆಯೆಲ್ಲ. ಮಣ್ಣಲ್ಲಿ ಹಸಿರುಕ್ಕಿ ಕಣ್ಣಿಗೆ ಕಾಣಲು ತಣ್ಣನೆ ಭಾವ ಮನದಲ್ಲಿ. ಮಣ್ಣಲ್ಲಿ ಹಸಿರುಕ್ಕಿ ಕಣ್ಣಿಗೆ ಕಾಣಲು ತಣ್ಣನೆ ಭಾವ ಮನದಲ್ಲಿ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ, ಮಳೆಗಾಲ ಚೆಂದ ತಂಪಾಗಿ. ಮಳೆ ಬಿಲ್ಲು ಬಾನಲ್ಲಿ ಕಳೆಗಟ್ಟಿ ಕಂಡಾಗ ಕೊಳೆಯಾಯ್ತು ತೋಷ ಹೆಚ್ಚಾಗಿ. ಮಳೆ ಬಿಲ್ಲು ಬಾನಲ್ಲಿ ಕಳೆಗಟ್ಟಿ ಕಂಡಾಗ ಹೊಳೆಯಾಯ್ತು ದೋಷ ಹೆಚ್ಚಾಗಿ. ಬಿಸಿಲಿನ ಸೋನೆಯ ಖುಷಿಯೆಲ್ಲ ಗಗನದಿ ಹಸನಾದ ನೋಟ ಜೋಡಾಟ.
ಬಿಸಿಲಿನ ಸೋನೆಯ ಖುಷಿಯೆಲ್ಲ ಗಗನದಿ ಹಸನಾದ ನೋಟ ಜೋಡಾಟ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ ಮಳೆಗಾಲ ಚೆಂದ ತಂಪಾಗಿ. ಹುಲ್ಲಿನ ಹಾಸಿದೆ ಕಲ್ಲಲ್ಲೂ ಹಸಿರಿದೆ ಮಲ್ಲಿಗೆ ಹೂವು ಶೃಂಗಾರ. ಹುಲ್ಲಿನ ಹಾಸಿದೆ ಕಲ್ಲಲ್ಲೂ ಹಸಿರಿದೆ ಮಲ್ಲಿಗೆ ಹೂವು ಶೃಂಗಾರ. ನವ ಜೋಡಿ ದಾಂಪತ್ಯ ಭವದಲ್ಲಿ ಸಗ್ಗವು ಕವನವ ಹಾಡಿ ಮಳೆಗಾಲ. ನವ ಜೋಡಿ ದಾಂಪತ್ಯ ಭವದಲ್ಲಿ ಸಗ್ಗವು ಕವನವ ಹಾಡಿ ಮಳೆಗಾಲ. ಕವನವ ಹಾಡಿ ಮಳೆಗಾಲ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ ಮಳೆಗಾಲ ಚೆಂದ ತಂಪಾಗಿ. ಮಳೆಯೊಂದು ವರದಂತೆ ಕಳೆ ತುಂಬೆ ಭೂಮಿಗೆ ಮಳೆಗಾಲ ಚೆಂದ ತಂಪಾಗಿ. ಮಳೆಗಾಲ ಚೆಂದ ತಂಪಾಗಿ. ಮಳೆಗಾಲ ಚೆಂದ ತಂಪಾಗಿ.